ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to my channel. Good morning ಎಲ್ರಿಗೂ. ಟೈಮ್ ಆಗಿದೆ ಆಲ್ಮೋಸ್ಟ್ ಬೆಳಗ್ಗೆ 11, 11:30. ಬನ್ನಿ, ರೂಟೀನ್ ಶುರುವಾಗಿದೆ. ಏನು ಸಿಕ್ಕಾಪಟ್ಟೆ ಬಿಸಿಲಿಗೆ ಹೋದರೆ ತುಂಬ ಬಿಸಿಲು, ನಿಂತ್ಕೊಳ್ಳೋಕ್ಕಾಗಲ್ಲ. ನೆರಳಲ್ಲಿದ್ದರೆ ತುಂಬ ಥಂಡಿ. ದಿನ ದಿನ ಜಾಸ್ತಿನೇ ಆಗ್ತಾಯಿದೆ. ರೂಟೀನ್ ಶುರುವಾಗಿದೆ, ಎಲ್ಲ ವಾಶ್ ಮಾಡಾಗಿದೆ. ಹಾಗೆ ಕೂಡ ಟಿಫನ್ಗೆ ಇವತ್ತು ಸಿಂಪಲ್ಲಾಗಿ ಕಾಯಿ ಚಟ್ನಿ. ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿದ್ದಾರೆ, ಸ್ವಲ್ಪ ಇದೆ. ಟಿಫನ್ಗೆ ಇವತ್ತು ಇಡ್ಲಿ, ಮಸಾಲ idly ಮಾಡಿದ್ದೀನಿ. ಇದು ಸ್ವಲ್ಪ ಪ್ಲೇನ್ ಇಡ್ಲಿನೂ ಹಿಟ್ಟು ಬ್ಯಾಟರ್ ಇತ್ತು, ಹಾಗಾಗಿ ಸಬ್ಬಕ್ಕಿ ಸೊಪ್ಪು ಎಲ್ಲ ಹಾಕಿ, ಕ್ಯಾರೆಟು, ಸ್ವಲ್ಪ ಅವರೆಕಾಯಿ ಸೀಸನ್ ಇರೋದ್ರಿಂದ ಸ್ವಲ್ಪ ಎಳೆಕಾಳು ಒಗ್ಗರಣೆಗೆಲ್ಲ ಹಾಕ್ಬಿಟ್ಟು ಸಬ್ಬಕ್ಕಿ ಸೊಪ್ಪು, ಕ್ಯಾರೆಟು ಎಲ್ಲ ಒಗ್ಗರಣೆ ಹಾಕಿ ಮಸಾಲ idly. ಹಾಗೆ ಇದು ಇದ್ಕಿದ ಬೇಳೆ ಸಾಂಬಾರು ಮಾಡೋಕ್ಕೆ ಕಾಳೆಲ್ಲ ಸುಲಿದು ಇದ್ಕಿದ್ದಾರೆ. ನೀರು ಸ್ವಲ್ಪ ನೆನೆಸಿದ್ದೀನಿ. ಕೆಲವರು ಬಿಸಿನೀರಲ್ಲಿ ತೊಳಿತಾರೆ, ಸ್ಮೆಲ್ ಇರುತ್ತೆ ಅಂತ. ಮಸಾಲ idly ಹಾಗೆ ಸ್ವಲ್ಪ ಬ್ಯಾಟರ್ ಎತ್ತಿಟ್ಟಿದೆ. ಹಾಗೆ ರೈಸ್ ಕೂಡ ಮಾಡ್ಕೋಬೇಕು. ಇಲ್ಲಿ ಇದ್ಕಿದ ಬೇಳೆ ಸಾಂಬಾರು ಮಾಡೋಕ್ಕೆ ಈರುಳ್ಳಿ, ಟೊಮೆಟೊ, ಈ ಕಾಯಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ರುಬ್ಬಕ್ಕೆ ಸ್ವಲ್ಪ ಹುರ್ಗಡ್ಲೆ, ಸಾಂಬಾರು ಪುಡಿ, ಧನಿಯಾ ಪುಡಿ, ಅಚ್ಕಾರದ ಪುಡಿ ಮಿಕ್ಸು. ನಿಮ್ಗೆ ಬೇಕಾದರೆ ಬಾಣಲಿಯಲ್ಲಿ ಒಂದು 2-3 ಸ್ಪೂನ್ ಧನಿಯಾ, ಒಂದು 5-6 ಖಾರದ ಮೆಣಸಿನ್ಕಾಯಿ, 2-3 ಬ್ಯಾಡಗಿ ಮೆಣಸಿನ್ಕಾಯಿ, ಕಲರ್ ಬರೋಕ್ಕೆ, ಟೇಸ್ಟ್ ಬರೋಕ್ಕೆ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕೋಬೋದು. ನಾನು ಅದೆಲ್ಲ ಹಾಕೋಲ್ಲ, ಮಸಾಲೆ ಜಾಸ್ತಿ ಆಗುತ್ತೆ ಅಂತ. ಜಾಸ್ತಿ ಹೀಗೆ ಮಾಡೋದು. ಈರುಳ್ಳಿ, ಟೊಮೊಟೊ ಎಣ್ಣೆಲಿ ಫ್ರೈ ಮಾಡಿಕೊಂಡು ಕಾಯಿ, ಕಡಲೆ, ಸಾಂಬಾರು ಪುಡಿ. ಸಾಂಬಾರು ಪುಡಿ ಅಂದರೆ ಅಚ್ಕಾರದ ಪುಡಿ, ಧನಿಯಾ ಪುಡಿ ಮಿಕ್ಸ್ ಇರೋ ಒಂದೇ ಸಾಂಬಾರು ಪುಡಿ. ಇದ್ಕಿದ ಬೇಳೆ ಸೀಸನ್ ಇರೋದ್ರಿಂದ ನೀವು ಮಾಡಿದ್ರೆ ಕಮೆಂಟ್ ಮಾಡಿ, ನೀವು ಒಮ್ಮೆ ಟ್ರೈ ಮಾಡಿ. ಹಾಗೆ ಇದು ನೈಟು ರಸಮ್ ರೈಸ್ಗೆ ಕರೆದಿದ್ದು ಕಾಳಪ್ಪಳ, ರೆಡಿಮೇಡ್ ಬೋಟಿ. ಹಾಗೆ ಕೂಡ ಇದೆಲ್ಲ ಕ್ಲೀನ್ ಮಾಡಾಗಿದೆ, ಕಸ ಗುಡಿಸಿ. ಇದು ನಿನ್ನೆ ಸಂಜೆ ಪೂಜೆದು. ಸಿಂಪಲಾಗಿ ಈ ಥರ ಮಾಡ್ಕೊಂಡಿದ್ದೀವಿ. ಹೇಗನ್ನಿಸ್ತು ಕಮೆಂಟ್ ಮಾಡಿ. Thank you, bye bye, take care.